ರೀ, ಊಟ ತೋರಿ.
ಅಲ್ಲ, chapati ಎಷ್ಟು ಬಿರ್ಸ! ಮಮ್ಮಿ ಮಾಡಿರಲ್ಲ, ನೀ ಮಾಡಿರ್ತಿ. ನೋಡಿ ಎಷ್ಟು ಬಿರ್ಸವ. ಅಲ್ಲ, ತಾಜಾದೇನು ತಂದ್ರವ ಅದೇ ಗೊತ್ತಾಗಲಾಗ್ಯದ. ಸಾದಾ ಒಂದ್ chapati ಮಾಡಕ್ ಬರಲ್ಲ.
ಪೂಜಾ, ಬೈ.
ಅತ್ತಿರಿ, ನಾ ಎಷ್ಟೇ ಪ್ರಯತ್ನ ಮಾಡಿದ್ರು ನಿಮಗ್ ಸಾಫ್ಟ್ ಚಪಾತಿನೇ ಆಗಲ್ಲ.
ಬೇಜಾರ್ ಮಾಡ್ಕೋಬೇಡ, ನಾ ಹೇಳ್ಕೊಡ್ತೀನಿ soft chapati ಹೆಂಗೆ ಮಾಡೋದು. ಹಿಟ್ಟು ತಗೋ ನಡಿ.
ಆಯ್ತ್ರಿ. ಅತ್ತಿರಿ, ಇಷ್ಟು ಗೋಧಿ ಹಿಟ್ ಸಾಕಲ್ರಿ?
ಹಾಂ, ಸಾಕು. ಈ ಗೋಧಿ ಹಿಟ್ಟು ಹೆಂಗೆ ನಾದೋದು ಹೇಳ್ಕೊಡ್ತೀನಿ.
ಆಯ್ತು.
ಗೋಧಿ ಹಿಟ್ಟು ನಾದಾಗ ಈಗ ಉಪ್ಪು ಹಾಕಬೇಕು ಸ್ವಲ್ಪ. ಈಗ ಇದು ಉಪ್ಪೆಲ್ಲ ಹಾಕೋಣ, ಕಲ್ಸೋದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಂಗೆ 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 ಮಾಡೋದು. ಈಗ ನೀರು ಹಾಕೋದು, ಹಿಂಗೆ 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 ಗೋಲ್ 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 ಕೈ ತಿರ್ಗಿಸೋದು ನೀರು ಹಾಕೋದು. ಸ್ವಲ್ಪ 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 ಥೋಡೆ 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 ಹಾಕೋತ ಹೋಗೋದು. ಅದು ಗೋಧಿ ಹಿಟ್ಟು ನಾದಕ್ಕಿಂತ ತಡ ಹತ್ತಲ್ಲ, ಸ್ವಲ್ಪ ನೋಡಿ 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 ಹಿಂಗೆ ಮಾಡೋದು. ಪೂರಾ ಗೋಧಿ ಹಿಟ್ಟು ತೊಯ್ತು ಅಂದ್ರೆ ಒಂದು ಸ್ವಲ್ಪ ಹಿಂಗೆ ನಾದೋದು, ಹಿಂಗೆ ಕೈ ಮ್ಯಾಗ ಹಾಕೋತ ಹೋಗೋದು ನೀರು. ಹಾಂ, ಹಿಂಗೆಲ್ಲ ಕೈಗೆ ಮೆತ್ತದ ನೋಡು, ಏನು ಖರ್ಚಿ ತೊಳೋದಿಲ್ಲ, ಏನು ತೊಳೋದಿಲ್ಲ. ಈಗ ನೋಡು, ಸ್ವಲ್ಪ ಹಿಂಗೆ ನೀರು ಹಾಕೋದು. ಈ ನೋಡಿ, ಹಿಂಗೆ ನೀರು ಹಾಕೋದು. ಈ ನೀರು ಹಾಕದಿ ಕಿ ಹಿಂಗೆ ಮಾಡೋದು ಹಿಟ್ಟಿಗೆ. ಹಿಟ್ಟಿಗೆ ಹಿಂಗೆ ಮಾಡೋನ್ಕೆ ನೋಡಿ ಕೈದೆಲ್ಲ ಉಸ್ತದ. ಗಟ್ಟಿ ನಾದಬಾರ್ದು, ಹಿಟ್ಟ ಮೆತ್ತಗಿರ್ಬೇಕು ಪೂಜಾ. ಹಾಂ, ಹಿಟ್ಟಿನಾದಾಗ ಭಾಳ ತಡ ಹತ್ತಲ್ಲ, ಭಾಳ ಜಲ್ದಿ ಆಗ್ತದೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋದು. ಎಣ್ಣೆ ಊರ್ದೇ ಹಾಕೋದಿಲ್ಲ, ಸುಮ್ಮ ಇಷ್ಟೇ ಒಂದು ಅರ್ಧ ಸ್ಪೂನ್ ಅಂತ. ಹಾಂ, ಇದಕ್ಕೆ ಹಿಂಗೆ ಎಣ್ಣೆ ಹಚ್ಚೋದು. ಎಣ್ಣೆ ಹಚ್ಚಿ ಬಿಡೋದಿಲ್ಲ, ಸ್ವಲ್ಪ ಹಿಂಗೆ ಮಾಡೋದು. ನೋಡಿ ಪೂಜಾ, ಎಷ್ಟು ಸಾಫ್ಟ್ ಆಗ್ಯದ ನೋಡಿ ಹಿಟ್ಟು.
ಖರೇನೆ ಭಾಳ ಸಾಫ್ಟ್ ಆಗ್ಯದ ನೋಡ್ರಿ.
ಈಗ ಏನು ಮಾಡೋದು, 5 ನಿಮಿಷ ಮುಚ್ಚಿಡೋದು ಇದಕ್ಕೆ.
ಹಾಂ.
ಆಮೇಲೆ chapati ಮಾಡೋದು. ಹಾಂ, ಮುಚ್ಚಿಡು.
ಆಯ್ತು ಆಯ್ತು. ಅತ್ತಿರಿ, ಅರ್ಜೆಂಟ್ ಇದ್ರೆ ಹೆಂಗೆ ಮಾಡೋದ್ರಿ?
ಅರ್ಜೆಂಟ್ ಇದ್ದಾಗ ಈಗೇನು ನಾವು ನಾದಿ ಇಡ್ತೀವಲ್ಲ, ಇಡೋದಿಲ್ಲ. ಒಂದು ಸ್ವಲ್ಪ ನಾದ ಎಳಿಗೆ ಹಿಟ್ಟು ಚಂದ ಮೆತ್ತಗೆ ನಾದೋದು.
ಹಾಂ.
ಒಂದಿಷ್ಟು ಎಣ್ಣೆ ಹಚ್ಕೋತೀವಲ್ಲ ಕೈಗೆ, ಅವಾಗ ಚಂದ ಮೆತ್ತಗೆ ನಾದೋದು. ಅಲ್ಲಿಂದ chapati ಚಂದ ಆಗ್ತದೆ.
ಸಾಫ್ಟ್ ಆತ.
ಹಾಂ, ಸಾಫ್ಟ್ ಆಗ್ತದೆ. ಈಗ ತವಿ ಇಟ್ಟು chapati ಮಾಡೋದು.
ಹಾಂ ರೀ.
ಭಾಳ ಜೋರು ಇಡೋದಿಲ್ಲ, ಸ್ವಲ್ಪ ಮೀಡಿಯಮ್ ಇಡೋದು ಕಾಯತನ.
ಹಾಂ.
ಹಾಂ,
ಹಾಂ.
ಈಗ chapati ಹಿಟ್ಟು ತಗೋತ ಪೂಜೆ. ಹಾಂ, ಈಗ ಇದು ನೋಡಿ ಎಷ್ಟು ಮೆತ್ತಗಾಗ್ಯದಲ್ಲ.
ಹಾಂ ರೀ.
ಹಾಂ, ಮತ್ತು ಈಗ ಒಂದು ಸ್ವಲ್ಪ ಬಟ್ಟಿಗೆ ಎಣ್ಣೆ ಹಚ್ಕೊಳ್ಳೋದು ಪೂಜೆ. ಹಾಂ,
ಹಾಂ.
ಮಾಡಿ ಇಲ್ಲಿ ನೋಡಿ, ಹಿಂಗಾಗ್ಬೇಕು ಹಿಟ್ಟ ಮೆತ್ತಗೆ.
ಹಾಂ.
ಹಾಂ, ಹಿಂಗಾಗ್ಬೇಕು.
ಇನ್ನೊಂದು ಜರ ಹಿಂಗೆ ಮಿಗ್ಯೋದು ಆಯ್ತು, ಮಾಡೋದು. ಒಂದಿಷ್ಟೇ ಹಿಟ್ಟು ತೊಗೋಬೇಕು ಪೂಜಾ, ಏನು ಇಷ್ಟೇ ತೊಗೊಂಡು ತವ್ಯಾಗ ಹಾಕೋದು.
ಹ್ಞೂ.
chapati ಮಾಡೋಕ್ಕಿಂತ ಮುಂಚೆ ಈ ಚಿಪ್ಟಿ ಯಾಕೆ ಇಡ್ಬೇಕಂದ್ರೆ ಅಗ್ನಿ ದೇವತೆಗೆ ನೆವದಿ ತೋರ್ಸಕ್ಕೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಪೂಜಾ ಉಳ್ಳಿ ತೊಗೋಬೇಕು ಅನ್ನೋದು. ಇಷ್ಟು ಉಳಿ ಇರಬೇಕು. ಹಾಂ, ಈಗ chapati ಹೆಂಗೆ ಮಾಡೋದು ತೋರಿಸ್ತೀನಿ ನೋಡಿ. ಇದ್ರಾಗ ಎದ್ದಾವು. ಹಾಂ, ಹಿಟ್ಟಿನಾಗ ಇದು ಒಂದು ಸ್ವಲ್ಪ ಹಿಟ್ಟು ಇಷ್ಟು ಲಟ್ಸೋದು. ಇಟ್ಟು ಲಟ್ಟಿಸಿ ನೋಡಿ ಚಮಚಲೆ ಆಗಲ್ಲ, ಕೈಲೇನೆ ನಾವು ಹಚ್ತೀವಿ, ಅಭ್ಯಾಸ ನಮ್ಗೆ. ಏನು ನೋಡಿ ಹಿಂಗೆಲ್ಲ ಹಚ್ಚೋದು, ಒಂದು ಸ್ವಲ್ಪ ಹಿಂಗೆ ಹಾಕೋದು. ಹಾಂ, ಮತ್ತು ಈ ಕಡೆನೂ ಹಚ್ಚೋದು ಪೂಜೆ. ಮತ್ತು ಹಿಂಗೆ ಮಡ್ಚೋದು, ಹಿಂಗೆ ಮಡ್ಚಾನ chapati ಪದ್ರ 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 ಆಗ್ತಾವೆ. ಗಟ್ಟಿ ಹಿಟ್ಟಿತ್ತಲ್ಲ ಜೋರು ಹಾಕ್ಬೇಕತ್ತದ, ಅದಕ್ಕೆ ಅವೇನಾಗ್ತಾವೆ ಪದ್ರ ಪದ್ರ ಆಗಲ್ಲ. ಮೆತ್ತಗಿತ್ತಂದ್ರೆ ಪದ್ರ ಪದ್ರ ಆಗ್ತಾವೆ. ಹ್ಞೂ, ಹಿಂಗೆ ಮಾಡೋದು. ಭಾಳ ತೆಳಗೆ ಮಾಡೋದಿಲ್ಲ ಪೂಜೆ, ಅತಿ ತೆಳಗೆ ಭೀ ಮಾಡೋದಿಲ್ಲ, ಅತಿ ದಮ್ ಭೀ ಮಾಡೋದಿಲ್ಲ. ಭಾಳ ಚಂದ ಆತಾವ chapati ಮೆತ್ತಾಗ. ಹಾಂ ಹಾಂ, ಹಿಂಗಾಗ್ಬೇಕು chapati. ಇದು chapati ಆಯ್ತು ನೋಡ್ರಿ.
ಹ್ಞೂ.
ಹಾಂ, ಹಿಂಗಾಗಬೇಕು. ಹಾಂ, ಇದು ಹಾಂ, ಈಗ ಏನು ಮಾಡೋದು, chapati ಬೇಯ್ಸೋಣ. ಈಗ ಇದೇನು ತವ್ಯಾಗ ಹಾಕಿವಲ್ಲ ಪೂಜಾ, ಇದು ಅಗ್ನಿಗೆ ಕೊಡೋದ ನೈವೇದ್ಯ.
ಹಾಂ.
ಆಮ್ಯಾಗ ತವಾ ಸ್ವಲ್ಪ ಜೋರು ಮಾಡೋದು, ಇದು ತಿಳಿತಿಲ್ಲ.
ಹಾಂ.
ಹ್ಞೂ, ಹಂಚ ಭಾಳನು ಕಾಯ್ಬಾರ್ದು, chapati ಏನಾಗ್ತಾವ ಮೆತ್ಕೊಂಡು ಕೊಂಡಿರ್ತಾವ ಮತ್ತು ಉಬ್ಬಲ್ಲ, ಮೀಡಿಯಮ್ ಇರಬೇಕು. ಹಾಂ, ಈಗ chapati ಹಾಕು. ಈಗ chapati ಬೇಯಿಸೋದ್ರಾಗೆ ಭಾಳ ಮಹತ್ವದ ಪೂಜಾ.
ಹಾಂ.
ತಿರ್ಗಿ ಮಿರ್ಗಿ ಕೆಲವರು ಭಾಳ ಸಲ ಹಿಂಗೆ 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 ತಿರುತ್ತಾರ, ಹಂಗೆ ತಿರುவோದಿಲ್ಲ. ಈಗ ಇದು ನೋಡು, ಇದು ಬೆಳ್ಳಗೆ ಹೋಗಿ ಕಲರ್ ಚೇಂಜ್ ಐತಿಲ್ಲ.
ಹಾಂ.
ಹಾಂ, ಈಗ ಇದಕ್ಕೆ ಎಣ್ಣೆ ಹಚ್ಚೋದು ನೋಡಿ.
ಈಗ ಹಚ್ಚೋದು. ಹಾಂ ಹಾಂ.
ಹಾಂ, ಈಗ ಎಣ್ಣೆ ಹಚ್ಚೋದು, ಭಾಳ ಎಣ್ಣೆ ಹಚ್ಚೋದಿಲ್ಲ. ಈಗ ಏನು ಮಾಡೋದು, ಹಿಂಗೆ ಗೋಲ್ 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 ಎಲ್ಲ ಕಡೆ ತಿರುவோದಂದ್ರೆ ಬೈದಿರ್ತಾವೆ. ಈಗ ಏನು ಮಾಡೋದಂದ್ರೆ ಇದು ಹಿಂಗೆ ತಿರುவோದು.
ಓ, ಹಾಂ ಹಾಂ.
ಹಾಂ, ಈಗ ತಿರುವನ ಇದಕ್ಕೆ ಏನು ಮಾಡೋದು, ಹಿಂಗೆ ಮತ್ತೆ ಮ್ಯಾಗ ಎಣ್ಣೆ ಹಚ್ಚೋದು ಪೂಜೆ. ಹಾಂ, ಹಿಂಗೆ ಹಿಂಗೆ ಎಣ್ಣೆ ಹಚ್ಚೋದು ಚಂದ ತಿಳಿತು.
ಹಾಂ ಹಾಂ.
ಇದಿಷ್ಟೇ. ಹಾಂ ಹಾಂ, ಹಿಂಗೆ ಹಿಂಗೆ ದಂಡಿ ಎಲ್ಲ ಹಿಂಗೆ ತಿರುವುದಿವಲ್ಲ, ತಾನೇ ಬೈತದ.
ಹಾಂ.
ಈಗ ನೋಡು, ಈಗ ಈಗ ಬೈದದ. ಈಗ ಇದು ನಾನು ಜರ ತಿರುತ್ತೀನಿ ನಾನು.
ಹಾಂ.
ಹಾಂ, ಇದಾಯ್ತಿಲ್ಲ, ಆಯ್ತು. ಈಗ ತೆಗ್ಯಾದೆ ಪೂಜಾ.
ಇದಿಷ್ಟು ಮೆತ್ತಗೊಳಿತಾವ. ನಾವು chapati ಹಿಟ್ಟು ಏನು ನಾದ್ತೀವಲ್ಲ, ಮೆತ್ತಗೆ ನಾದಿರ್ತೀವಲ್ಲ, ಆದ್ರೆ ಅದಕ್ಕಿಂತ ಮಹತ್ವ ಅಂದ್ರೆ ಬಯಸೋದ್ರಾಗದ. ಕೆಲವರು 4-5 ಸಲ ಬಯಸ್ತಾರೆ. ನಾವು ಬಯಸಾಗೆ ಒಂದು ಸೈಡ್ ಪೂರ್ಣ ಬೈದ ಬಳಕ ಬೆಂದ ಬಳಕ ಮತ್ತು ಇನ್ನೊಂದು ಸೈಡ್ ಪಲ್ಟಿ ಹೊಡ್ಯೋದು.
ಹಾಂ,
ಅದು ಪಲ್ಟಿ ಹೊಡ್ಯಾನ ಅದಕ್ಕೂ ಗೋಲ್ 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 ರೌಂಡ್ ತಿರ್ಗಿಸ್ಕೊ ತಿರ್ಗಿಸ್ಕೋತ ಹಂಚಿ ಎಲ್ಲ ಬೇಯ್ತದ.
ಅಂಚೆಲ್ಲ ಬಿಸಿ.
ಆಮ್ಯಾಗ ತೆಗೆದು ಬುಟ್ಟ್ಯಾಗೆ ಹಾಕೋದು. ಎರಡು ಸಲ ಬಯಸೋದು, ಮೂರನೇ ಸಲ ಬುಟ್ಟ್ಯಾಗ ಹಾಕೋದು.
ಹಾಂ,
ಇಷ್ಟೇ. 5-6 ಸಲ ಬಯಸ್ತಾರೆ ಕೆಲವರು.
ಚಂದಾಗ್ಯಾವ ಪದರ ಪದರ ನೋಡ್ರಿ.
ಹಾಂ ಹಾಂ, ಪದ್ರ ಪದ್ರ ಹಿಂಗೆ ಮೆತ್ತಗೆ ಆತಾವ chapati.
ಹಾಂ,
ಇವು ನಾಳಿನವರೆಗೆ ನೋಡು, ಇದು ನಾಳೆ ಮುಂಜಾನೆ ಹಿಂಗೆ ಮೆತ್ತಗೆ ಇರ್ತದೆ chapati.
ಚಂದ ಸಾಫ್ಟ್ ಮೆತ್ತಗೆ.
ಹಾಂ, ಹಿಂಗೆ ಸಾಫ್ಟ್ ಹಿಂಗೆ ಇದು chapati ಇದು ಮೇನ್ ಅದು. ಈಗ ಅರ್ಜೆಂಟ್ ಇರ್ತದೆ ನೋಡು, ಕೆಲವ್ರು ನೌಕರಿಗೆ ಹೋಗ್ತಾರೆ, ಮಕ್ಳಿಗೆ ಟಿಫಿನ್ ಕಟ್ಟೋದಿರ್ತದೆ, ಒಮ್ಮೆ chapati ಮಾಡೋದಾಗಲ್ಲ. ಅದಕ್ಕೆ ಒಂದೇ ಸಲ ಎರಡೆರಡು chapati ಹ್ಯಾಂಗೆ ಮಾಡೋದು ಅದನ್ನ ತೋರಿಸ್ತೀನಿ. ಅದು ಅವು ಚಪಾತಿನೂ ಭಾಳ ಮೆತ್ತಗಾಗ್ತವೆ. ಈಗ ಎರಡು ಉಳ್ಳಿ ಒಮ್ಮೆ ತೊಗೊಳೋದು. ಇದಕ್ಕೆ ಏನು ಮಾಡೋದು, ಹಿಂಗೆ ಎಣ್ಣೆ ಹಚ್ಚೋದು. ಏನು ಇವೆರಡಕ್ಕೆ ಹಿಂಗೆ ಎಣ್ಣೆ ಹಚ್ಚೋದು. ಎಣ್ಣೆ ಹಚ್ಚಿ ಇದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ಇಡೋದು. ಈಗ ಇದು ಲಡ್ಸೋದು. ಒಂದೇ ಸಲ ಎರಡು chapati ನಿಮಗೆ ಹ್ಯಾಂಗೆ ಮಾಡೋದು ತೋರಿಸ್ತೀನಿ. ಏನು ನೋಡ್ರಿ, ಇವನು chapati ಮೆತ್ತಗೆ ಆತಾವ. ಈಗ ತವ್ಯಾಗ ಹಾಕ್ತೀನಿ. ಇನ್ನು ನಿಮಗೆ ಇಷ್ಟು ದೊಡ್ಡ chapati ಬೇಡ ಆಯ್ತಂದ್ರೆ ಸಣ್ಣ ಸಣ್ಣ ಉಳ್ಳಿ ತಗೋ. ಇದೇನು ಹಸಿ ಇದೆಲ್ಲ ಅದಲ್ಲ, ಇದೆಲ್ಲ ಹೋಗಬೇಕು. ಈಗ ಕಲರ್ ಚೇಂಜ್ ಆಯ್ತಲ್ಲ, ಹಾಂ, ಅವಾಗ ಏನು ಮಾಡೋದು, ಹಿಂಗೆ ಎಣ್ಣೆ ಹಾಕೋದು ಸ್ವಲ್ಪ, ಭಾಳ ಏನು ಹಾಕೋದಿಲ್ಲ ಇನ್ನು. ಆಮ್ಯಾಗ ಇದು ಹಿಂಗೆ ತಿರ್ವಾದು ನೋಡಿ, ತಿರ್ವಾಣ ಇದ್ರ ಮ್ಯಾಗ ಮತ್ತೆ ಎಣ್ಣೆ ಹಾಕೋದು ಒಂದು ಸ್ವಲ್ಪ. ಕೈಲಿ ಹಾಕ್ರಿ, ಚಮಚಲಿ ಹಾಕ್ರಿ, ಹೆಂಗೆ ಹಾಕ್ತೀರಿ ಹಾಕ್ರಿ ನೋಡಿರಿ. ಹಿಂಗೆ ತಿರ್ವಾದು ಏನು ನೋಡ್ರಿ, ಹಿಂಗೆ ಹಚ್ಚ chapati ಎಣ್ಣೆ. ಏನು ಇದು ಚಂದ ಎಲ್ಲ ಹಿಂಗೆ ಸುತ್ತ ತಿರುಗಿಸಿದ್ರೆಲ್ಲ ದಂಡಿ ಎಲ್ಲ ಬೈತದೆ ಹಿಂದಿಂದ. ಎರಡೇ ಸಲ ಈಗ ನೋಡ್ರಿ, ನಾವು ಒಂದು ಸಲ ಪಲ್ಟಿ ಹೊಡೆದಲ್ಲ, ಈಗ ಇನ್ನೊಂದು ಸಲ ಆ ಕಡೆ ಮತ್ತೊಮ್ಮೆ ಹಾಕ್ತೀನಿ. ಇದು ಬಯಸೋ ಸಲುವಾಗಿ ನಿಮಗೆ ತೋರಿಸ್ತೀನಿ. ಈಗ ನೋಡ್ರಿ, ಇದು ಹೆಂಗೆ ಮಾಡೋದು. ಹಾಂ, ಈಗ ನೋಡ್ರಿ ದಂಡಿ ಅಷ್ಟೇ. ಏನು ನೋಡ್ರಿ, ಹಾಂ, ಒಂದೇ ಸಲ ಎರಡು chapati ರೆಡಿ ಅದು. ನೋಡಿ ಈಗ chapati ನೋಡಿ, ಈಗ ಎರಡು ಮಾಡಲಿ ಇದಕ್ಕೆ ಏನು.
ಹಾಂ, ಹೌದಲ್ರಿ ಅತ್ತಿ, ಎರಡು ಅದು
ಹಾಂ, ಇವು ಎಷ್ಟು ಮೆತ್ತಗವ ನೋಡು, ಇದನ್ನು ನೋಡಿ ಎಷ್ಟು ಮೆತ್ತಗದ. ಹಾಂ ಹಾಂ, ನೋಡಿ ಎಷ್ಟು ಸೋಪ ಅದಲ್ಲ, ಹಿಂಗೆ ಮಾಡ್ಕೊತ ಹೋದ್ರೆ ತಾನೇ ಬರ್ತದೆ.
ಹಾಂ, ಸಾಫ್ಟ್ ಸಾಫ್ಟ್ ಆಗ್ಯದ.
ಈಗ ನಿನ್ನ ಗಂಡಗ chapati ಮಾಡಿ ಊಟಕ್ಕೆ ನೀನು.
ಹಾಂ ರೀ.
ಹಾಂ.